ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅದರ ದಿನಾಂಕ ಹದಿಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ಐದು ಗುರುವಾರ. ಇವತ್ತಿನ ಅನುಭವ ಸಾರ ನಿಜವಾಗಿಯೂ ಎಲ್ಲರಿಗೂ ಬಹಳ ಉಪಯುಕ್ತವಾದದ್ದು. ನೀವು ಈ ವಿಡಿಯೋನ ಸರಿಯಾಗಿ ನೋಡಿ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಖಂಡಿತ ಜೀವನದಲ್ಲಿ ಉದ್ಧಾರ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಏನು ಅಂತ ವಿಶೇಷ ಅಂತೀರಾ? ಇಲ್ಲಿದೆ ನೋಡಿ ರಹಸ್ಯ. ಅದೇನಪ್ಪ ಅಂದರೆ, ಇಲ್ಲಿಯವರೆಗೆ ನಾನು ಸಾಮಾನ್ಯವಾಗಿ ಇಪ್ಪತ್ತೊಂದನೇ ಶತಮಾನದಲ್ಲಿರುವ ಎಲ್ಲ ಯುವಕ ಯುವತಿಯರಿಗೆ ಬುದ್ಧಿ ಮಾತನ್ನ ಹೇಳ್ತಾ ಇದ್ದೆ, ಹೀಗೆ ಮಾಡಿ, ಹಾಗಿರಿ, ಹೀಗಿರಿ, ಜೀವನನ ಹೀಗೆ ಸಾಧನೆ ಮಾಡಿ ಅಂತ. ಆದರೆ ಇವತ್ತು ಭೂಮಿ ಮೇಲೆ ಬದುಕಿರ್ತಕ್ಕಂಥ ನೂರಕ್ಕೆ ತೊಂಬತ್ತೈದರಿಂದ ತೊಂಬತ್ತೆಂಟು ಶೇಕಡಾವಾರು ಜನನ ನಾನು ಹೇಳೋದಕ್ಕೆ ಇಷ್ಟಪಡೋದೇನಪ್ಪ ಅಂದರೆ, ಈ ವಿಷಯ ನೀವೆಲ್ಲರೂ ಅಳವಡಿಸಿಕೊಳ್ಳೇಬೇಕು. ಯಾಕಂದರೆ ಜೀವನದಲ್ಲಿ ಮನುಷ್ಯರು ಅಂದಮೇಲೆ ಆಸೆ, ಅಪೇಕ್ಷೆಗಳು ಮತ್ತು ಏನಾದರೂ ಹೊಸ ಹೊಸದಾಗಿ ಬೇಕು ಎನ್ನುವ ಬಯಕೆ ಇದ್ದೇ ಇರುತ್ತೆ. ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಬಯಸುವವರು ನಿಜವಾಗಿಯೂ ನಾವು ಅರ್ಹರ ಎನ್ನುವ ಪ್ರಶ್ನೆಗೆ ಉತ್ತರ ನೀವೇ ಹುಡುಕಿಕೊಳ್ಳಿ. ಹೇಗೆ ಅಂದರೆ, ನಿಮಗೆ ಬಹಳಷ್ಟು ಉದಾಹರಣೆನ ಕೊಡ್ತೀನಿ, ಆಮೇಲೆ ನೀವು ಅದನ್ನು ಯೋಚನೆ ಮಾಡಿ ಇದು ಸರಿನೋ ತಪ್ಪು ಅಂತ. ಒಂದನೇ ಉದಾಹರಣೆ ಏನಪ್ಪ ಅಂದರೆ, ನಾವು ತ್ರೀ ಜಿಯಿಂದ ಫೋರ್ ಜಿಗೆ ಬಂದ್ವಿ, ಫೋರ್ ಜಿಯಿಂದ ಈಗ ಫೈವ್ ಜಿಯಲ್ಲಿದ್ದೀವಿ. ಅಂದರೆ ನಮ್ಮ ಟೆಲಿಕಾಂ ಕಂಪ್ನಿಯವರು ಪ್ರತಿ ಹಂತ ಹಂತವಾಗಿ ಅವರು ಮುಂದುವರಿತಾ ಇದ್ದಾರೆ. ಹಾಗೆ ನೀವು ಟೂ ವೀಲರ್ ವಿಷಯಕ್ಕೆ ಬನ್ನಿ. ಟೂ ವೀಲರಲ್ಲಿ ಅಂದರೆ ಸ ಬೈಕಲ್ಲಿ ಬೇರೆ ಬೇರೆ ವಿಭಿನ್ನವಾದ ಅಡ್ವಾನ್ಸ್ ಟೆಕ್ನಾಲಜಿ ಇರ್ತಕ್ಕಂಥ ಬೈಕ್ಗಳು ಬಂದು ಈಗ ಆಲ್ರೆಡಿ ಎಲೆಕ್ಟ್ರಿಕಲ್ ಬೈಕು ಬಂದಿದೆ. ಹಾಗೆ ನೀವು ಕಾರಿನ ವಿಷಯಕ್ಕೆ ಬಂದರೆ, ಕಾರು ನೂತನವಾಗಿ ಪ್ರತಿ ವರ್ಷ ಹೊಸ ಹೊಸ ಮಾಡಲ್ನ ಬಿಡ್ತಾ ಇದ್ದಾರೆ. ಯಾಕೆ? ಜನಗಳಿಗೆ ಅದು ತಗೊಳ್ಳಿ, ಆ ರೀತಿ ಅವರಿಗೆ ಆಕರ್ಷಣೆ ಆಗಲಿ ಅಂತ. ಅದೇ ರೀತಿ ನೀವು ಫೋನಿನ ವಿಷಯ ತಗೊಳ್ಳಿ, ಯಾವುದೇ ಒಂದು ಕಂಪನಿಯ ಫೋನು ಪ್ರತಿ ವರ್ಷ ಅವರು ಅಪ್ಗ್ರೇಡ್ ಮಾಡಿಕೊಂಡು ಹೊಸ ಮಾಡಲ್ ಹೊಸ ಮಾಡಲ್ ಅಂತ ಬಿಡ್ತಾರೆ. ಯಾಕಂದ್ರೆ ಅವ್ರು ಆಗ ಬಿಟ್ಟಿಲ್ಲ ಅಂದರೆ ಪಕ್ಕದಲ್ಲಿ ಇರುವ ಬೇರೆ ಕಂಪನಿ ಅವ್ರನ್ನ ತಿಂದಾಕುತ್ತೆ. ಹೆಂಗಂದ್ರೆ, ಸ್ಯಾಮ್ಸಂಗ್ ಅಪ್ಗ್ರೇಡ್ ಮಾಡ್ಕೊಂಡಿಲ್ಲ ಅಂದರೆ ಸೋನಿ ಅವ್ನು ತಿಂತಾನೆ, ಸೋನಿ ಅವ್ನು ಮಾಡಿಲ್ಲ ಅಂದರೆ ಐಫೋನ್ ಅಂತ ಅಂತಾನೆ. ಯಾಕಂದ್ರೆ ಯಾರು ವಿನೂತನವಾಗಿ ಇರ್ತದೆ ಅಂತ ಮೊಬೈಲ್ ಆಗಲಿ, ಬೈಕ್ ಆಗಲಿ, ಕಾರ್ ಆಗಲಿ, ಏನೇ ಆಗಲಿ ಅದನ್ನು ಅವರು ಖರೀದಿ ಮಾಡ್ತಾರೆ. ಹಾಗೆ ನಾವು ಚಿತ್ರರಂಗದ ವಿಷಯಕ್ಕೆ ಬಂದಾಗ ನೋಡಿ, ವಿಭಿನ್ನವಾದ ಚಿತ್ರವನ್ನು ಕೊಡಬೇಕು, ಜನರ ಪ್ರೇಕ್ಷಕರನ್ನ ಅಂದರೆ ಪ್ರೇಕ್ಷಕರನ್ನ ಸೆಳಿಬೇಕು, ದುಡ್ಡು ಮಾಡಬೇಕು ಅನ್ನೋ ವಿಷಯದಲ್ಲಿ ಕತೆಗಾರರಾಗಲಿ, ನಿರ್ದೇಶಕರಾಗಲಿ, ನಿರ್ಮಾಪಕರಾಗಲಿ ಪ್ರತಿ ಸಾರಿ ಹೊಸ ಹೊಸ ಚಿತ್ರಕ್ಕೆ ಹೊಸ ಹೊಸ ವಿನೂತನವಾದ ಪ್ರಯತ್ನನ ಮಾಡಿ ಮಾಡಿ ಜನಗಳ ಮುಂದೆ ಇಡ್ತಾರೆ. ಹಾಗೇನೆ ನಾವು ಯಾವಾಗಲೂ ಹೊಸ ವಿಷಯಗಳಾಗಲಿ ಅಥವಾ ನಮಗೆ ಹೊಸ ಕಾರ್ ಬೇಕು, ಹೊಸ ಮೊಬೈಲ್ ಬೇಕು, ಹೊಸ ಗಾಡಿ ಬೇಕು, ಈ ರೀತಿ ಹೊಸ ಹೊಸ ಸಿನಿಮಾಗಳು ನೋಡಬೇಕು ಅಂತ ಎಲ್ಲ ಬಯಕೆ ಮತ್ತು ಅಪೇಕ್ಷೆ ಇರುತ್ತೆ. ಆದರೆ ನಾವು ತಿಳಿದುಕೊಳ್ಳಲೇಬೇಕಾದಂಥ ಒಂದು ವಿಷಯ ಏನಪ್ಪಾ ಅಂದರೆ, ವಿದ್ಯಾರ್ಥಿ ಆಗಿದ್ರೆ ನೀವು ಎರಡು ವರ್ಷ ಅಥವಾ ಮೂರು ವರ್ಷಕ್ಕೆ ಮುಂಚೆ ವಿದ್ಯಾರ್ಥಿ ಆಗಿದ್ರ, ಇವತ್ತು ನೀವು ಕೆಲಸದಲ್ಲಿದ್ದೀರಾ ಅಥವಾ ದುಡಿತಾ ಇದ್ದೀರಾ ಅಥವಾ ನಿರುದ್ಯೋಗಿ ಆಗಿದ್ದೀರಾ ಅನ್ನೋದನ್ನ ಮೊದಲು ನೀವು ಖಾತ್ರಿ ಮಾಡಿಕೊಳ್ಳಿ. ಹಾಗೆ ಹುಡುಗಿ ಆಗಲಿ ಹುಡುಗ ಆಗಲಿ, ಪುರುಷ ಅಥವಾ ಮಹಿಳೆ ಯಾರಾಗಲಿ, ನೀವು ಎರಡು ವರ್ಷಕ್ಕೆ ಮುಂಚೆ ನಿಮ್ಮ ಆದಾಯ ಎಷ್ಟಿತ್ತು, ಈಗ ನೀವು ಅಪ್ಗ್ರೇಡ್ ಆಗಿ ಆದಾಯನ ಜಾಸ್ತಿ ಮಾಡ್ಕೊಂಡಿದ್ದೀರಾ, ಇದನ್ನು ಮೊದಲು ನೀವು ಪರೀಕ್ಷೆ ಮಾಡಿಕೊಳ್ಳಿ. ಹಾಗೆಯೇ ವ್ಯವಹಾರಸ್ಥರಾಗಲಿ, ಯಾರೇ ಆಗಲಿ ಅಥವಾ ಗೃಹಿಣಿಯರಾಗಲಿ, ಮನೆಯಲ್ಲಿ ಎಷ್ಟು ನಾವು ಉಳಿಸಿ ಎಷ್ಟು ದುಡ್ಡು ಮಾಡಿದ್ದೀವಿ ಅಥವಾ ನಾವು ದುಡ್ಡನ್ನು ಸಂಗ್ರಹಿಸಿಟ್ಟು ನಾವು ಜೀವನದಲ್ಲಿ ಅಪ್ಗ್ರೇಡ್ ಆಗಿದ್ದೀವಾ ಅನ್ನೋದನ್ನು ನೀವು ತಿಳ್ಕೋಬೇಕಾಗುತ್ತೆ. ಹಾಗೆಯೇ ಯಾವುದೇ ಬಿಸ್ನೆಸ್ ಮ್ಯಾನ್ ಆಗಲಿ, ಯಾರೇ ಆಗಲಿ, ಪ್ರತಿಯೊಬ್ಬರು ಕಳೆದ ಎರಡು ವರ್ಷ ಅಥವಾ ಒಂದು ವರ್ಷಕ್ಕೆ ಮುಂಚೆ ನಮ್ಮ ಜೀವನದ ಶೈಲಿ ಅಥವಾ ನಮ್ಮ ದುಡಿಮೆ ಎಷ್ಟಿತ್ತು, ನಾವೀಗ ಎಷ್ಟಿದ್ದೀವಿ ಅನ್ನೋದನ್ನು ನಾವು ಅಪ್ಗ್ರೇಡ್ ಮಾಡಿಕೊಂಡಿಲ್ಲ ಅಂದರೆ ನಿಜವಾಗಿಯೂ ಈ ಹೊಸ ಹೊಸ ವಿನೂತನವಾದ ವಸ್ತುಗಳನ್ನು ಖರೀದಿಸೋಕ್ಕೆ ನಾವು ಅರ್ಹರಲ್ಲ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಯಾಕೆಂದರೆ ಪ್ರತಿಯೊಂದು ವಸ್ತುವನ್ನ ನಾವು ಅಪ್ಗ್ರೇಡ್ ಆಗಿರೋದು ಅಥವಾ ಚೆನ್ನಾಗಿರೋದು, ವಿನೂತನವಾಗಿರೋದು, ಮಾರ್ಕೆಟಿಗೆ ಹೊಸದು ಬಂದಿರೋದು ತಗೋಬೇಕು ಅನ್ನೋ ಬಯಕೆಯಲ್ಲಿರುವ ಎಲ್ಲ ಜನರು ನಾವು ನಮ್ಮ ಸಂಪಾದನೆಯನ್ನು ನಾವು ಜಾಸ್ತಿ ಮಾಡಿಕೊಂಡು ನಾವು ಅಪ್ಗ್ರೇಡ್ ಆಗಿಲ್ಲ ಅಂದರೆ ನಾವು ಅದಕ್ಕೆ ನಿಜವಾಗಿಯೂ ಅರ್ಹರಲ್ಲ. ಯಾಕೆ ಅಂದರೆ ಅರ್ಹರಿರೋರು ಪಕ್ಕದಲ್ಲಿ ಯಾರೋ ದುಡ್ಡು ಮಾಡ್ತಾ ಇರ್ತಾರೆ, ಅವರು ತಗೊಂತಾರೆ. ಸಾಮಾನ್ಯವಾಗಿ ನೋಡಿ, ಕೆಲವರು ದುಡ್ಡು ಮಾಡಿರೋರು ಕಾರ್ ತಗೊಂತಾರೆ, ಮನೆ ತಗೊಂತಾರೆ, ಆರಾಮಾಗಿರ್ತಾರೆ. ಆದರೆ ನಾವು ಅಪ್ಗ್ರೇಡ್ ಆಗಿದ್ದೀವಾ ಇಲ್ಲ ಅನ್ನೋದನ್ನ ನೋಡಿ ನಾವು ಇರೋದ್ರ ಹತ್ರನೇ ಇರ್ತೀವಿ. ಕೇಳಿದರೆ ನಮ್ಮ ಕೈಲಿ ಏನು ಆಗ್ತಾ ಇಲ್ಲ ಅಂತೇಳಿ ನಾವು ಅನ್ಕೊಂತೀವಿ. ಇದು ನಿಜವಾಗಿಯೂ ತಪ್ಪು. ಹಾಗಾಗಿ ಪ್ರತಿಯೊಬ್ಬರು ಹೋದ ವರ್ಷದಿಂದ ಈ ವರ್ಷಕ್ಕೆ ನೀವೆಷ್ಟು ಉನ್ನತ ಸ್ಥಾನಕ್ಕೆ ಹೋಗಿದ್ದೀರಾ ಅನ್ನೋದನ್ನು ನೀವು ನಿಮ್ಮನ್ನು ನೀವು ತಿಳ್ಕೊಳ್ಳಿ. ಆಗ ನೀವು ಅಪ್ಗ್ರೇಡ್ ಆಗಿರೋ ಎಲ್ಲ ವಸ್ತುಗಳನ್ನು ಖರೀದಿಸೋದಕ್ಕೆ ಅರ್ಹರು ಎನ್ನುತ್ತೆ ನನ್ನ ಅನುಭವದ ಮಾತು. ಇದನ್ನು ಒಮ್ಮೆ ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ನಿಜವಾಗಿಯೂ ನಿಮಗೂ ಒಮ್ಮೆ ಕಣ್ಣು ತೆರೆಯುತ್ತೆ. ಹಾಗೂ ಇಷ್ಟು ದಿನ ನೀವು ಇದನ್ನು ಯೋಚನೆ ಮಾಡಿಲ್ಲವಲ್ಲ ಎನ್ನುವ ಅನುಭವದ ಮಾತು ನಿಮಗೂ ಸಹ ಬರುತ್ತೆ. ಏನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ, ಹೊಸ ವಿನೂತನ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.